ಸಂಸ್ಥೆಯನ್ನು ಪ್ರಾರಂಭಿಸಿದರು. ಇವರಂತೆಯೇ ಸಂಗೀತ, ನೃತ್ಯ ಕಲೆಗಳಲ್ಲಿ ಆಸಕ್ತರಾಗಿದ್ದ, ಕಲಿಯುವ ಅವಕಾಶಕ್ಕಾಗಿ ಕಾದಿದ್ದ ಎಲ್ಲ ವಯೋಮಾನದವರು ಇಲ್ಲಿ ಸೇರಿ ಕಲಿತು ಆರಂಭವಾದ ಈ ಸಂಸ್ಥೆಯಲ್ಲಿ ಈಗ ಮುನ್ನೂರಕ್ಕೂ ಹೆಚ್ಚು ಮಂದಿ ಕಲಿಯುತ್ತಿದ್ದಾರೆ. ಇದರ ಜೊತೆಗೆ ಶ್ರೀಮತಿ ಆರತಿ ಅರುಣ್ ರವರು ಕನ್ನಡ ಸಾಹಿತ್ಯ ಆಂಗ್ಲಗಳಲ್ಲಿ ಸ್ನಾತಕೋತ್ತರ ಪದವಿ ಪಡೆದು ಬಿ ಎಡ್ ಹಾಗೂ ಪಿಜಿಡಿಸಿಇ ಪದವಿಗಳನ್ನು ಗಳಿಸಿದ್ದಾರೆ. ಇವರಿಗೆ ಕಲಾ ಸರಸ್ವತಿ ಹಾಗೂ ಕಲೈ ಸೆಲ್ವಿ ಎಂಬ ಬಿಲ್ಡರ್ ಪ್ರಶಸ್ತಿ ಮತ್ತು ಕಲೆಮಣಿ ಪ್ರಶಸ್ತಿಗಳು ಸಂದಿವೆ. ಪ್ರಸ್ತುತ ಇವರು ಮೈಸೂರು ನಗರದ ಸುಪ್ರಸಿದ್ಧ ಕಾಲೇಜುಗಳಲ್ಲಿ ಒಂದಾದ ಸದ್ವಿದ್ಯಾ ಸೇರಿದರೆ ಅತಿಶಯೋಕ್ತಿಯೇನಲ್ಲ. ತಮ್ಮ ಬಿಡುವಿನ ಕಾರ್ಯಬಾಹುಳ್ಯದ ನಡುವೆ ಇಂದಿನ ನಮ್ಮ ಕಾಲೇಜಿನ ವಾರ್ಷಿಕೋತ್ಸವಕ್ಕೆ ಮುಖ್ಯ ಅತಿಥಿ.
ಉದ್ಘಾಟಕರ ಪರಿಚಯವನ್ನು ನೆರವೇರಿಸಿದಂತಹ ಶ್ರೀಮತಿ ಡಿ ಕೆ ಸುಮಾ ಅವರಿಗೆ ಕುರಿತು ಮಾತನಾಡಬೇಕು ಅಂತ ಹೇಳಿ ಅವರಲ್ಲಿ ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಓಂ ಶ್ರೀ ಗುರುಭ್ಯೋ ನಮಃ. Respected dignitaries on the dais, dear ವಾರ್ಷಿಕೋತ್ಸವ. ಪ್ರಪ್ರಥಮವಾಗಿ ಇಂದಿನ ಕಾಲೇಜಿನ ವಾರ್ಷಿಕೋತ್ಸವ ಪ್ರಾರಂಭದಲ್ಲೇ.
ನಮಸ್ಕಾರ. ಇಂದು ಗೋಪಾಲಸ್ವಾಮಿ ಆ, ಪದವಿ ಪೂರ್ವ ಕಾಲೇಜಿನ ಒಂದು ವಾರ್ಷಿಕೋತ್ಸವ. ಆ, ಇಲ್ಲಿಗೆ ಉದ್ಘಾಟಕರಾಗಿ ನನ್ನನ್ನು ಆಹ್ವಾನಿಸಿದ್ರು. ಆ, ಬಹಳ ಅಚ್ಚುಕಟ್ಟಾಗಿ ನಡೆಸಿದಂತಹ ಕಾರ್ಯಕ್ರಮ. ಮೊದಲಿಗೆ ಸಾಂಸ್ಕೃತಿಕ ಕಾರ್ಯಕ್ರಮ ತುಂಬಾ ವಿಜೃಂಭಣೆಯಿಂದ ನಡೆದಿದೆ ಹಾಗೂ ಮುಂದೆನೂ ನಡೀತಾ ಇದೆ. ಸೊ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಬಂದಿದ್ದರಿಂದ ತುಂಬ ಸಂತೋಷ ಆಗಿದೆ. ಮತ್ತೊಮ್ಮೆ ಆ, ಗೋಪಾಲಸ್ವಾಮಿ ಆ, ಶಿಕ್ಷಣ ಸಂಸ್ಥೆ ಎಲ್ಲ ಆಡಳಿತ ಮಂಡಳಿ ವರ್ಗದವರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಮಸ್ಕಾರ.
ನಮಸ್ತೆ, ನಾನು Manjunath N R, Gopalaswamy institutions correspondent. ಈ ದಿನ ಇಂದು ಗೋಪಾಲಸ್ವಾಮಿ ಶಿಶುವಿಹಾರ ಸಂಸ್ಥೆಗಳ ಆಶ್ರಯದಲ್ಲಿ ನಡೆಯುತ್ತಿರುವ ಗೋಪಾಲಸ್ವಾಮಿ ಪಿ ಯು ಕಾಲೇಜಿನ ವಾರ್ಷಿಕೋತ್ಸವ ಕಲಾಮಂದಿರದಲ್ಲಿ ಇಂದು ಜರುಗ್ತಾ ಇದೆ. ಈ ಕಾ ವಾರ್ಷಿಕೋತ್ಸವವನ್ನು ಖ್ಯಾತ ನೃತ್ಯಗಾರ್ತಿ ಆರತಿ ಅರುಣ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಇವತ್ತು ಈ ವಾರ್ಷಿಕೋತ್ಸವದಲ್ಲಿ ಮಹಾರಾಜ ಎಜುಕೇಷನ್ ಟ್ರಸ್ಟ್ನ ಕಾರ್ಯದರ್ಶಿಗಳಾದ ಶ್ರೀ ವಾಸುದೇವ್ ಅವರು ಉಪಸ್ಥಿತರಿದ್ದು ಅಧ್ಯಕ್ಷತೆಯನ್ನು ವಹಿಸಿದ್ದಾರೆ. ಈ ಕಾರ್ಯಕ್ರಮ ಕಾಲೇಜು ವಿದ್ಯಾರ್ಥಿಗಳಿಗೆ ಅವರ ಸಾಂಸ್ಕೃತಿಕ ಚಟುವಟಿಕೆಗಳ ಒಂದು ಪ್ರದರ್ಶನ. ತಮಗೆಲ್ಲ ಗೊತ್ತಿದೆ, ಕಾಲೇಜ್ ಡೇ ಅನ್ನುವುದು ಕಾಲೇಜಿನ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಒಂದು ಕಾರ್ಯಕ್ರಮ ಆಗಿರುತ್ತೆ. ಇದನ್ನು ಇಂದು ಕಲಾಮಂದಿರದಲ್ಲಿ ಮಧ್ಯಾಹ್ನ ಎರಡು ಗಂಟೆಯವರೆಗೆ ನಡೆಯುತ್ತೆ.
Nandini, Bharat News T V, Mysuru.